ಮಂಗಳವಾರ ಅಥವಾ ಶುಕ್ರವಾರ ಈ ಒಂದೇ ಒಂದು ಪರಿಹಾರ ದೀಪವನ್ನು ಹಚ್ಚಿದರೆ ಸಾಕು, ನಿಮ್ಮ ಮನೆ ಶುಭ ಏಳಿಗೆ ಅನ್ನುವುದು ಆಗುತ್ತದೆ. ಎಲ್ಲ ರೀತಿಯ ಸಮಸ್ಯೆಗಳು ಕಷ್ಟಗಳಿಂದ ನಿವಾರಣೆ ಆಗುತ್ತದೆ. ಕೆಂಪು ಉಪ್ಪು ಮತ್ತು ದೀಪದಿಂದ ಈ ಒಂದು ಪರಿಹಾರ ತಂತ್ರವನ್ನು ಮಾಡಿದರೆ ನಿಮ್ಮ ಮನೆ ಉದ್ಧಾರವಾಗುತ್ತದೆ, ಮನೆಯ ಕಷ್ಟಗಳು ನಿವಾರಣೆ ಆಗುತ್ತದೆ, ಸಾಲದಿಂದ ಮುಕ್ತಿಯನ್ನು ಪಡೆಯುತ್ತೀರಿ. ಬೇಡಿಕೊಂಡದ್ದು, ಅಂದುಕೊಂಡದ್ದು, ಕೇಳಿಕೊಂಡದ್ದು ಎಲ್ಲವೂ ನೆರವೇರುತ್ತದೆ. ಈ ಕೆಂಪು ಉಪ್ಪು ಎಲ್ಲಿ ಸಿಗುತ್ತೆ, ದೀಪದಿಂದ ಅದನ್ನು ಹೇಗೆ ಪರಿಹಾರ ಮಾಡಬೇಕು, ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Siddhi Mantram YouTube ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದೇ ಸಮಸ್ಯೆಗಳ ಪರಿಹಾರ ಮಾಹಿತಿ ಪ್ರತಿದಿನ ನಿಮ್ಮ ಮೊಬೈಲ್ಗೆ ಬರುತ್ತೆ. ನಿಮ್ಮ ಕಷ್ಟಗಳು ಏನೇ ಇದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಶ್ರೀ ಮಂಜುನಾಥ ಗುರುಗಳು ಇವರಿಗೊಂದು ಕರೆ ಮಾಡಿ ನಿಮ್ಮ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ಸಾಕಷ್ಟು ಜನರಿಗೆ ಉಪ್ಪಿನ ಉಪಯೋಗಗಳೇ ಗೊತ್ತಿರುವುದಿಲ್ಲ. ಇದನ್ನು ಋಣ ವಿಮೋಚನೆ ಅಂತಲೂ ಕೂಡ ಕರೆಯುತ್ತಾರೆ. ತೀರಾ ಅಪರೂಪದಲ್ಲಿ ಅಪರೂಪವಾದದ್ದು ಈ ಒಂದು ಕೆಂಪು ಉಪ್ಪು. ಇದೆಲ್ಲಿ ಸಿಗುತ್ತೆ? ಇದು ವಂಶ ಪಾರಂಪರಿಕವಾಗಿ ಕುಂಕುಮವನ್ನು ಅರ್ಚನೆ ಮಾಡಿಸಿ ಕುಂಕುಮದ ಜೊತೆಗೆ ಉಪ್ಪನ್ನು ಮಿಶ್ರಣ ಮಾಡಿ ಅದನ್ನು ತೆಗೆದುಕೊಂಡು ಬಂದು 21 ದಿನಗಳ ಕಾಲ ದೋಷ ಪರಿಹಾರ ಪೂಜೆ, ಹೋಮ, ಯಜ್ಞವನ್ನು ಮಾಡಿ ಈ ಕುಂಕುಮವನ್ನು ಬೆರೆಸಿ ಸಿದ್ಧಪಡಿಸಿದ್ದಾರೆ ಶ್ರೀ ಮಂಜುನಾಥ ಗುರುಗಳು. ಇವರು ಈ ಕುಂಕುಮವನ್ನು ನಿಮಗೆ ನೀಡುತ್ತಾರೆ. ಈ ರೀತಿ ಇಟ್ಟು ದೀಪವನ್ನು ಹಚ್ಚುವಾಗ ಸ್ನಾನ ಮಾಡಿ ಎಲ್ಲನೂ ಮಾಡಿಕೊಂಡು ಬಂದು ನಿಮ್ಮ ಮನೆ ದೇವರ ಮುಂದೆ ಇಟ್ಟು ಸಂಕಲ್ಪವನ್ನು ಮಾಡಿಕೊಳ್ಳಿ. ನಿಮ್ಮ ಕಷ್ಟಗಳು, ಮನೆಯ ಸಮಸ್ಯೆಗಳು, ದುಡ್ಡಿನ ತಾಪತ್ರಯಗಳು, ಆರೋಗ್ಯದ ವಿಚಾರಗಳು ಎಲ್ಲವನ್ನು ಹೇಳುತ್ತಾ ನಿಮ್ಮ ಸಮಸ್ಯೆಗಳು ಸಂಪೂರ್ಣವಾಗಿ ಬಗೆಹರಿಯಲಿ ಅಂತ ಹೇಳಿ ದೀಪವನ್ನು ಹಚ್ಚಿಬಿಡಿ. ಆಮೇಲೆ ನೋಡಿ ನಿಮ್ಮ ಬದುಕು ಎಷ್ಟು ಬದಲಾಗುತ್ತದೆ. ಇದನ್ನು 3 ವಾರಗಳ ಕಾಲ ಸತತವಾಗಿ ಮಾಡುತ್ತಾ ಬನ್ನಿ. ಕೆಂಪು ಉಪ್ಪು ಎಲ್ಲರನ್ನು, ಎಲ್ಲದಕ್ಕೂ, ಎಲ್ಲದನ್ನೂ ಪರಿಹರಿಸುತ್ತದೆ. ಇದನ್ನು ಋಣ ವಿಮೋಚನಾ ಉಪ್ಪು ಅಂತಲೂ ಕೂಡ ಕರೆಯುತ್ತಾರೆ. ಯಾರ ಮನೆಯಲ್ಲಿ ಈ ಉಪ್ಪನ್ನು ಬಳಸುತ್ತಾರೋ, ಯಾರ ಮನೆಯಲ್ಲಿ ಈ ಉಪ್ಪನ್ನು ಇಂತಹ ತಾಂತ್ರಿಕ ವಿದ್ಯೆಗಳಿಗೆ ಉಪಯೋಗಿಸುತ್ತಾರೋ ಅವರ ಮನೆ ಅವರಿಗೆ ಖಂಡಿತವಾಗಿಯೂ ಅಂದುಕೊಂಡಂತೆ ಆಗುತ್ತದೆ. ಈ ಕೆಂಪು ಉಪ್ಪಿಗಾಗಿ ಈಗಲೇ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ. ಅವರು ನಿಮ್ಮ ಸಮಸ್ಯೆಗಳನ್ನು ಕೇಳಿ ಬಗೆಹರಿಸುತ್ತಾ ಈ ಉಪ್ಪನ್ನು ನಿಮಗೆ ಸಂಪೂರ್ಣವಾಗಿ ನೀಡುತ್ತಾರೆ.